ರಂಗ ನಿಂತರ ನನ್ ಮಂಗಾಲ ಅರ್ಥ ಮಾಡ್ಕೋ ರಂಗ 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 ಏನ್ ರಂಗ ನಿಂತರ ಹೆಲಿಕಾಪ್ಟರ್ ಅಲ್ಲಿ ದುಡ್ಡು ತುರಿಸ್ತೀನಿ ಅಂತ ಆ ಪುಂಗ ಅಂತ ರಂಗ ಅನ್ಕೊಂಡಿದ್ಯಾ ರಂಗ ನಿಂತರ ಪುಂಗಕ್ ಆಗತ್ತ ನಾನು ನಮಸ್ಕಾರ ನಮಸ್ಕಾರ ಕರ್ನಾಟಕ ಅಲ್ಲ ನಾನು ಸ್ವಲ್ಪ ನಮ್ಗೆ ಪೊಲೀಸರಿಗೆ ನಮ್ಮೆಲ್ಲ ಜಾಸ್ತಿ ಹೋದಾಗ ಅವ್ರು ಬರ್ತಾರೆ ಬರ್ತಾರೆ ಪ್ರೀತಿ ಮಾಡ್ತಾರೆ ಈಗ ಪ್ರೀತಿ ಮಾಡಿದ್ಮೇಲೆ ವಾಪಸ್ ಬಂದಿದ್ದೀವಿ ನಾವು ಓಕೆ ಇದನ್ನ ಅದಕ್ಕೆ ಸೇರಿ ಅದು ನಮ್ಮ ಸಂವಿಧಾನಿಕ ಕರ್ತವ್ಯಗಳು ಕೆಲವೊಂಟೆ ಮಾಡಬೇಕಾಗುತ್ತೆ ಅದು ಮಾಡ್ತಾರ ಏನೇ ಅದೊಂದು ಸಂವಿಧಾನಿಕ ಕರ್ತವ್ಯನ ಮುಗಿಸ್ಬಂದ್ವಿ ಬಟ್ ಇನ್ ಬಿಟ್ವಿನಲ್ಲಿ ನಮ್ಮ ನಮ್ಮ ಪಬ್ಲಿಕ್ ಟಿವಿ ರಂಗ ಒಂದು ಡೈಲಾಗ್ ಬಿಟ್ಬಿಟವನೇ ಏನು ಬಿಟ್ಟವನೇ ಗೊತ್ತಾ ಕೇಸ್ ಅಟೆಂಡ್ ಆಗದಿರ ಕಳ್ಳಾಟ ಆಡ್ಕೊಂಡು ಗೋವಾದಲ್ಲಿ ರಂಗ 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 ಪಬ್ಲಿಕ್ ಟಿ ವಿ ರಂಗ ನಾನಂತೂ ಮಂಗ ಅಲ್ಲ ಕಳ್ಳಾಟ ಆಡೋಕ್ಕೆ ಕಳ್ಳಾಟ ಯಾರು ಆಡ್ತಾವ್ರೆ ಅಂತ ನಿನ್ನಂತ ಒಬ್ಬ ಪತ್ರಕರ್ತ ಒಬ್ಬ ಟಿ ವಿ ಚಾನಲ್ ಓನರ್ಗೆ ಗೊತ್ತಿರಬೇಕು ಒಬ್ಬ ಎಕ್ಸ್ ಸಿ ಎಮ್ ಇನ್ನೂರು ಜನ ಹೊಡ್ಕಲ್ಲ ಇನ್ನೂರು ಯಾರದು ಆಂಧ್ರ ಅಲ್ಲ ಇನ್ನೂರು ಆಂಧ್ರ ಫಿಗರ್ಗಳ ಜೊತೆ ಮಲ್ಕಂಡ್ರೆ ಅದು ಕಳ್ಳಾಟ ಅಲ್ಲ ನಾನು ನನ್ನ ಗೋವಾದಲ್ಲಿ ಬಿಸ್ನೆಸ್ ಸೆಟಪ್ ಮಾಡಿಕೊಂಡು ನಾನು ಸಾವಿರಾರು ಕೋಟಿ ಸಂಪಾದನೆ ಮಾಡಿಕೊಂಡು ಕರ್ನಾಟಕಕ್ಕೋಕ ಕ್ಯಾಕರಿಸಿ ಭ್ರಷ್ಟರನ್ನ ಉಕ್ಕೊಂಡ್ರೆ ಅದು ಕಳ್ಳಾಟನಾ ಅಕಸ್ಮಾತು ಅದರಲ್ಲಿ ಏನೋ ಒಂದು ಡೇಟ್ ಮಿಸ್ ಆದರೆ ಏನೋ ಪೊಲೀಸರು ಬಂದರು ಎರಡು ಕಾರಲ್ಲಿ ಕಾರ್ಕೊಂಡು ಹೋದ್ರು ಹೊಸ ಬಟ್ಟೆ ಕೊಡಿಸಿದ್ರು ಬೇಲೂ ಆಯಿತು ವಾಪಸ್ ಬಂದೆ ಸೆಂಟ್ರಲ್ ಹಿಂದೆ ಆದ್ರೂ ಆಗಾಗ ರಂಗ ರಂಗ ನಾನು ನೀನು ನಿನ್ ಪ್ರಕಾರ ನಾನೇನು ನೀನು ನೀನು ಅನ್ಕೊಂಬಿಟ್ಟಿದ್ಯಾ ನಾನು ನೀನ ರೇಟ್ ಏನು ಮಾಡೋಚಿರೋ ನಾನು ನೀನ ರಂಗ ಚಿಪ್ ಅಲ್ಲ ಎರಡು ಸಾವಿರ ರೂಪಾಯಿ ನೋಟಲ್ಲಿ ಚಿಪ್ಪ ಇರೋ ಅಂತ ಚಿಪ್ ರಂಗ ಅಲ್ಲ ನೀನು ನೀನ್ ನೀನ ಕಳ್ಳಾಟ ಆಡೋದು ಮೋದಿಗೋಸ್ಕರ ಕಳ್ಳಾಟ ಆಡೋದು ನೀನ್ ಅಲ್ವೇನೋ ರಂಗ ಆಮೇಲೆ ನಾನು ಬಿಸ್ನೆಸ್ ನಾನು ಗೋವಾದಲ್ಲಿ ಕಳ್ಳಾಟ ಆಡ್ತೀನಿ ಪಬ್ಲಿಕ್ ಟಿವಿ ಇಟ್ಕೊಂಡು ನೀನ್ ಕಳ್ಳಾಟ ಆಡ್ತಾ ಇಲ್ವಾ ಎಲ್ಲ ಸತ್ಯನೇ ಇಟ್ಟಿದ್ಯಾ ರಂಗ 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 ಐ ಲವ್ ಯು ರಂಗ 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 ಐ ಲವ್ ಯು ರಂಗ ಎಲ್ಲ ಮಂಗ ಏನಪ್ಪಾ ನಿಂದ್ರ ಕತೆ ರಂಗ ರಂಗ ಆಮೇಲೆ ಇನ್ನೊಂದ್ ಮದ್ ಹೇಳ್ತೀನಿ ಕಳ್ಳಾಟ ನಾನ್ ಆಡ್ತಾ ಇಲ್ಲ ರಂಗ ಕಳ್ಳಾಟ ಆಡ್ತಾ ಇದ್ರು ನಿಮ್ಮಂತ ಇನ್ವೆಸ್ಟಿಗೇಷನ್ ಟಿವಿ ಚಾನಲ್ ಓನರ್ಗಳು ಅವ್ರ ಹತ್ರ ತಿಂಗಳು ತಿಂಗಳು ಹಾಕೊಂಡು ಆಡ್ತಾ ಇರೋಂತ ಕಳ್ಳಾಟ ಒಬ್ಬ ಮಾಜಿ ಸಿ ಎಂ ರಾಸಲೀಲ ಆಡ್ತಾನೆ ಒಂಬತ್ತು ಸಾವಿರ ವಿಡಿಯೋಗಳು ಕರ್ನಾಟಕ ಅಧಿಕಾರಿಗಳ ರಾಸಲೀಲೆ ವಿಡಿಯೋಗಳು ಬರ್ತವೆ ಅವು ಕಳ್ಳಾಟ ಅಲ್ಲ ಅಲ್ವಾ ಒಬ್ಬ ಕರ್ನಾಟಕದ ಪ್ರತಿಷ್ಠಿತ ಸ್ವಾಮೀಜಿ ಸೆಕ್ಸ್ ವಿಡಿಯೋ ಲೀಕ್ ಆಗಿದೆ ಅದಕ್ಕ ಕಳ್ಳಾಟ ಅಲ್ಲ ನಿನ್ನ ಪ್ರಕಾರ ನಾನು ಹೋರಾಟ ಮಾಡಿದ್ರೆ ಕಳ್ಳಾಟ ನ ರಂಗ ರಂಗಾರ್ ರಂಗ ಏನ್ ರಂಗ ನಿಂತರ ಹೆಲಿಕಾಪ್ಟರ್ ಅಲ್ಲಿ ದುಡ್ಡು ತುರುಸ್ತೀನಿ ಅಂತ ಪುಂಗ ಅಂತ ರಂಗ ಅನ್ಕೊಂಡಿದ್ಯಾ ರಂಗ ನಿಂತರ ಪುಂಗಕ್ಕಾಗತ್ತ ನಾನು ರಂಗಾರ್ ರಂಗ ನಾವ್ ಯಾರು ಅಲ್ಲ ಮಂಗ ನೀನೇನು ರಾತ್ರಿ ಹೊತ್ತು ಆಮೇಲೆ ನೀನೇನ್ ದುಡ್ಡು ಸಾಚನಾ ಎಷ್ಟ್ ಕೋಟಿ ಆಸ್ತಿ ಮಾಡಿದ್ಯಪ್ಪ ಏನಕ್ಕೆ ಬೇಕು ಚಾನಲ್ ನಿನ್ಗೆ ಏನಕ್ಕೆ ನಿನ್ ಚಾನು ಏನಕ್ ಬೇಕು ದುಡ್ಡು ತಾನೆ ನೀನ್ ಎಂಟ್ರ ಮಕ್ಳು ದುಡ್ಡು ತಾನೆ ನೀನ್ ಮಾತ್ರ ಚಾನಲ್ ಇಟ್ಕೊಂಡು ಸ್ಪಾಂಜರ್ಶಿಪ್ ತಗೊಂಡು ಎಲ್ ಎರಡು ಮೂರ್ ಮೂರ್ ಚಾನು ಸಾಯಂಕಾಲ ಅರ್ಧ ಗಂಟೆ ಬ್ಲೇಡ್ ಹಾಕೋದನ್ನ ನಾವು ನೋಡಿದ್ರೆ ನೀವು ಒಳ್ಳೆಯವರು ಹ ಯಾವ್ದವ್ ಬರ್ದಿದ್ಯಾ ಏ ರಂಗ ನಿಂತರ ನನ್ ಮಂಗಲ್ಲ ಅರ್ಥ ಮಾಡ್ಕೋ ಜಾರಕಿ ಒಳ್ಳೆ ಅಂತ ಫಿಗರ್ನ ಫಿಗರ್ ಮನೆ ಕಳಿಸ್ದ ನಾನು ಅರ್ಥ ಮಾಡ್ಕೋ ಯಾವ್ದನ್ನ ಬರ್ದಿದ್ಯಾ ನಿನ್ ನನ್ ಕಾಸ್ ಕೊಡಲ್ಲ அக்கின் பரியல நான் கள்ளாட்டி கள்ளாட்ட அல்ல நானு தந்தே மாதனி தந்தே